ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ bagalkot ಹುಡುಗ ಶ್ರೀಶೈನ್ ಮಾತಾಡೋದು. ಸೊ ನಮ್ಮ hakikath ಎಪಿಸೋಡ್ನ ಪೂರ್ತಿಯಾಗಿ ಹಿಟ್ ಮಾಡಿಕೊಟ್ಟಿದ್ದೀರಾ. ಸೊ ಒಳ್ಳೆ ವ್ಯೂಸ್ ಬಂತು, ನಮ್ಮ ಚಾನಲ್ ಮಾನಿಟೈಸೇಷನ್ ಆಯಿತು ಮತ್ತು ವಾಚಿಂಗ್ ಅವರ್ಸ್ ಕೂಡ ಕಂಪ್ಲೀಟ್ ಆಗೈತಿ. Thank you so much all. So ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮ ಕಡೆ. ಸೊ ಹೊಸ ಹೊಸ ಕತೆಗಳ ಮುಖಾಂತರ ನಿಮ್ಗೆ ಬರ್ತಾ ಇದ್ದೀವಿ. ಸೊ ಈಗ ನೀವು ನೋಡ್ತಾ ಇದ್ದೀರಾ, ಒರಿಜಿನಲ್ ಹುಡುಗಿ ಬೇಕಂತ ಹೇಳ್ಬಿಟ್ಟು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸ್ಟೋರಿ ಮಾಡಿದ್ದೀವಿ. ಸೊ ಒಳ್ಳೆ ವ್ಯೂಸ್ ಬರ್ತಾ ಇದೆ, ರೆಸ್ಪಾನ್ಸ್ ಬರ್ತಾ ಇದೆ. ಬಟ್ ಒಂದೇ ಒಂದು ರಿಕ್ವೆಸ್ಟ್ ಏನಂದರೆ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಯಾರು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಹೊಸ ಕಲಾವಿದರಿಗೆಲ್ಲರಿಗೂ ಸಪೋರ್ಟ್ ಮಾಡಿರಿ. ಸೊ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಮುಖಾಂತರ ನಿಮ್ಮ ಮುಂದೆ ನಾವು ಬರ್ತೀವಿ. ನಮ್ಮ ವಿಡಿಯೋ ಬಗ್ಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ ಮತ್ತು ಮುಕ್ತವಾಗಿ ಕಮೆಂಟ್ಗಳನ್ನ ಹಾಕ್ರಿ. ನೀವೇನೇ ಕಮೆಂಟ್ ಹಾಕಿದ್ರು ನಾವು ಪ್ರತಿಯೊಂದು ಕಮೆಂಟ್ನ ಅಬ್ಸರ್ವ್ ಮಾಡ್ತೀವಿ. ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಕೋತೀವಿ. Thank you so much. ಈಗ ಫಸ್ಟ್ ನೈಟ್ ನೋಡ್ಕೊಂಡ್ ಬಂದ್ಬಿಡ್ರಿ. ಅಲ್ಲ ರೀ, ಎಲ್ಲರೂ ಫಸ್ಟ್ ನೈಟಲ್ಲಿ ಹಾಲು, ಬಾದಾಮಿ ಹಾಲು ಎಲ್ಲ ತೊಗೊಂಡು ಬರ್ತಾರೆ. ನೀವೇನು ರೀ ಸ್ಟ್ರಿಂಗ್ ತಂದಿದ್ದೀರಾ?
ಇದನ್ನು ಕುಡಿದ್ರೆ 10 ಪಟ್ಟು ಎನರ್ಜಿ ಬರುತ್ತೆ.
ಟಿವಿಲಿ ಅಡ್ವರ್ಟೈಸ್ಮೆಂಟ್ ನೋಡ್ಕೊಂಡು ಹೇಳ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅದು ಸರಿ, ಮದುವೆಗಂತ ಹೊಸದಾಗಿ ರೇಷ್ಮೆ ಸೀರೆ ಎಲ್ಲ ತೊಗೊಂಡಿದ್ರಲ್ವಾ, ಅದನ್ನು ಮೈ ತುಂಬ ಉಟ್ಕೊಂಡು ಮಲ್ಲಿಗೆ ಹೂವು ಮುಡ್ಕೊಂಡ್ ಬಂದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ರಿ.
ಎಷ್ಟು ಕಾಸ್ಟ್ಲಿ ಸೀರೆ ತಗೊಂಡ್ರೆ ಏನು, ಕೊನೆಗೆ ಬಿಚ್ಚೋದೆ ತಾನೇ. ಅಷ್ಟೊಂದೆಲ್ಲ ಕನ್ಸು ಕಾಣಕ್ಕೆ ಹೋಗ್ಬೇಡಿ, ಇಲ್ಲಿ ಏನೂ ನಡೆಯಲ್ಲ.
ಹಾಂ
ಏನು ಹೇಳ್ದೆ ನೀನು?
ಹಾಂ
ನಿಮ್ಮ ಮನೆ ಬುರ್ಜ್ ಖಲೀಫಕ್ಕಿಂತ ಹೈಟ್ ಆಗಿದೆನಾ? ಕತ್ತೆತ್ತು ನೋಡಿದ್ರೆ ಕತ್ ನೋವು ಬರುತ್ತಾ?
ಹ್ಞೂ
4 ಸೀಟಿನ ಮನೆ ಇಲ್ಲ ನಿಮ್ಮದು. ನಿಮ್ಮ ಅಪ್ಪಂದೇನು ದುಬೈಯಲ್ಲಿ 4 ಕೊಳವೆ ಬಾವಿ ಇದೆನಾ?
ಹ್ಞೂ
ಮನೆ ಮುಂದೆ ನೋಡಿದ್ರೆ ಬೀಡಿ ಸೇದ್ಕೊಂಡು ಕೂಡ್ತಿರ್ತಾರೆ. ನೀನು ಅದೇನೋ ಹೇಳ್ದೆ ಅಲ್ಲ, ಮನೆ ಮುಂದೆ ಉಷ್ಟ್ರ ಪಕ್ಷಿ ಸಾಕಿದ್ಯಾ, ಕೋಳಿನ ಸಾಕಿದ್ಯಲ್ಲ. ನಿಮ್ಮಮ್ಮ ಏನು ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ದಾರಾ? ಒಳ್ಳೆ ಮುಸ್ರೆ ತಿಕ್ಕೊಳ್ಳಿದ್ದಂಗೆ ಇದ್ದಾಳೆ. ಮತ್ತೆ ಏನು ಹೇಳ್ದೆ, ಮನೆ ಮುಂದೆ ದೊಡ್ಡ ಗಾರ್ಡನ್ ಇದೆ ಅಂತ ಹೇಳ್ದಲ್ಲ, ಅಲ್ಲಿ ನೋಡ್ರೆ ಮುಳ್ಳಿನ ಕಂಟಿ, ಕೆರೆ ಹೋದಂಗೆ ಒಂದು ಕೊಳಚೆ ಮೋರಿ ಹೋಗ್ತಾ ಇರುತ್ತೆ, ಅದನ್ನ ಹೋಗಿ ಅಷ್ಟೊಂದು ಬಿಲ್ಡಪ್ ಕೊಟ್ಟ. ಥೂ, ಸುಳ್ಳು ಹೇಳಕ್ ನಾಚಿಕೆ ಆಗಲ್ವಾ ನಿಂಗೆ? ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ ಈ ಥರ ಸುಳ್ಳು ಹೇಳಕ್ಕೆ.
ನೋಡು, ಆಗೋದೆಲ್ಲ ಆಗೋಯ್ತು. ಈಗೆಲ್ಲ ಹಳೇದೆಲ್ಲ ಏನಕ್ಕೆ ಬೇಕು ಹೇಳಿ? ಹೊಸದಾಗಿ ಮದುವೆ ಆಗಿದ್ವಿ, ಹೊಸ ಜೀವನ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಜೀವನ ಸಾಗಿಸ್ಕೊಂಡು ಹೋಗೋಣ. ಹಳೇದೆಲ್ಲ
ಅದೆಲ್ಲ ಆಗಲ್ಲ, ಸುಮ್ಮನೆ ಹೋಗಿ ಆಚೆ ಮಲ್ಕೊಳ್ಳಿ.
ಹನಿ, ಮೋಸ ಮಾಡಿ ಪ್ರೀತಿಸೋದು ತಪ್ಪು, ಆದರೆ ಪ್ರೀತಿಸಿ ಮೋಸ ಮಾಡಬಾರ್ದು. ನಾನು ನಿನಗೆ ಒಂದು ಸುಳ್ಳು ಹೇಳಿರ್ಬೋದು ಅಷ್ಟೇ, ಆದರೆ ನನ್ನ ಪ್ರೀತಿಯಲ್ಲಿ ನಿಜವಾಗ್ಲೂ ಮೋಸ ಇಲ್ಲ. ನಾನು ನಿಜವಾಗ್ಲೂ ನಿನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ಈಗ ಇರೋದೆಲ್ಲ ನಿಂಗೆ ಅರ್ಥ ಆಯ್ತಲ್ವಾ? ಇನ್ಮೇಲಾದರೂ ಹೊಂದಾಣಿಕೆ ಮಾಡ್ಕೊಂಡು ಬಾಳೆ ಮಾಡ್ಕೊಂಡು ಹೋಗೋಣ. ಒಳ್ಳೆ ಜೀವನ ಇರುತ್ತೆ ನಮ್ಮದು ಮುಂದೆ. ನಾನು ಚೆನ್ನಾಗಿ ದುಡಿತೀನಿ.
ಅದೆಲ್ಲ ಆಗಲ್ಲ, ನನಗೆ ಕತೆ ಕತ್ಬೇಡ.
ಹನಿ, ಈಗ ನಂದು ರಿಯಾಲಿಟಿ ಏನಂತ ನಿಂಗೆ ಗೊತ್ತಾಯ್ತಲ್ವಾ? ಇದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋತ ಹೇಳು? ನಿಮ್ಮಪ್ಪ ಎಂಥ ಕೋಟ್ಯಾಧೀಶ್ವರ, ನಿಮ್ಮಮ್ಮನ ಆಸ್ತಿ ಕೂತ್ ತಿಂದರೂ ಕರಗಲ್ಲ. ಅಷ್ಟೊಂದು ಆಸ್ತಿ ಇರಬೇಕಾದ್ರೆ ನಾವು ಯಾಕೆ ತಲೆ ಕೆಡಿಸ್ಕೋಣ ಹೇಳು?
ನೀನು ಅದಕ್ಕೆಲ್ಲ ಕಣ್ಣು ಹಾಕ್ಬೇಡ, ಸುಮ್ಮನೆ ಆಚೆ ಹೋಗಿ ಮಲ್ಕೋ ಅಷ್ಟೇ.
ಹನಿ, ಹೊಸ್ದಾಗಿ ಮದುವೆ ಆಗಿದ್ವಿ, ಕಷ್ಟ ಸುಖ ಈ ಥರ ಬರೋದೇನೆ, ಹಂಚ್ಕೊಂಡು ಹೋಗೋಣ, ಅರ್ಥ ಮಾಡ್ಕೊಳ್ಳೋಣ.
ಹೇಳ್ದೆ ತಾನೇ ಆಚೆ ಎದ್ದೋಗಂತ,
ಹನಿ ನೋಡಿ, ಇನ್ನೊಂದ್ಸಾರಿ ವಿಚಾರ ಮಾಡು.
ಸುಮ್ಮನೆ ಆಚೆ ಹೋಗು.
ಅಲ್ಲ, ಜೀವನದಲ್ಲಿ ಬರೋದೇ ಒಂದ್ಸಾರಿ.
ಹೇಳ್ತಿದ್ದೀನಿ ತಾನೇ ಆಚೆ ಹೋಗು ಅಂತ. ನೀನು ಹೋಗ್ತೆ ಅಥವಾ ನಾನೇ ಹೋಗ್ಲಾ?
ಬೇಡ ಬೇಡ ಬೇಡ. ಅಲ್ಲ, ಆಚೆ ಹೊರಗಡೆ ಹೋದರೆ ಒಬ್ಬನೇ ಫಸ್ಟ್ ನೈಟ್ ಮಾಡ್ಕೊಳಕ್ಕಾಗಲ್ಲ ಅಂತ ಅದಕ್ಕೆ.
ಹೋಗು,
ಸರಿ, ಡ್ರಿಂಕು ನೀನೇ ಕುಡಿತೀಯಾ?
ತಗೋ, ನೀನೇ ಕುಡ್ಕೊಂಡು ಹೋಗು.
ಬೇಡ, ಹೊರಗಡೆ ಒಬ್ಬನೇ ಮಲ್ಕೊಳಕ್ಕೆ ತುಂಬ ಕಷ್ಟ ಆಗುತ್ತೆ. ಹನಿ,
ಅದನ್ನು ನೀನೇ ತಗೊಂಡೋಗು.
ಸರಿ.
ನಾವು ಜಳಕ ಮಾಡೋದು ಎದರಲ್ಲಿ ಮಾಡತ್ತೀವಿ ಜಳಕ? ನಾವು ಜಳಕ ಮಾಡ್ಲಿ ಮನಸ್ಸು ಸ್ವಚ್ಛದ, ಒಳಗೆ ಪರಮಾತ್ಮ ಅದಾನ.
ಹ್ಞೂ
ರಾತ್ರಿಯಿಂದ ಏನು ಮಾಡಿದ್ವಿ ಮಗನ?
ಹ್ಞೂ ಅಲ್ಲೇ ಬಂತೆ ಮನಿ ಬಾಷಾ ಬಾಷಾ
ಆ ಏ ಬಚ್ಚ ಬಚ್ಚ ಕೇಳ. ಏ ಬಚ್ಚ, ಏ ಏ ಅಲ್ಲೇ ಅಲ್ಲೇ ಕೂತಲ್ಲವ, ಇಲ್ಲೇ ಮಾಡತ್ತೀವಿ.
ಇಲ್ಲೇನಿಲ್ಲ ಬರ್ರಿ.
ಹೊಳ್ಯಾಕತ್ತಾನಲ್ಲು, ಬೇವ್ತಾನ ಹೊಡ್ಸಿ ಮಗು. 7 ಗಂಟೆ ಆದ್ರೂ ಬೇವ್ರಾಕತ್ತಿ ಅಲ್ಲಿ.
ಎಷ್ಟು ಕೆಂಪಾಗಿಯಲ್ಲ.
ರಾತ್ರಿ ಮಕ್ಕೊಂಡಿವ ನಿಲ್ಲುಲಿ. ಆತು, ನೀ ನಿನ್ನೆ ಕೊಟ್ಟದ 3,000 ರೂಪಾಯಿ ಕಲಿಗೆವು.
ಹ್ಞೂ ಕೊಡು.
ಏ ರಾತ್ರಿ ಎನರ್ಜಿ ಹಾಳಾಗಿ ಇತ್ತು, ಈಗ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ನಮ್ಮ ದೋಸ್ತ ಒಂದು ಎನರ್ಜಿ ಟಾನಿಕ್ ತಂದನ.
ಹ್ಞೂ
ದೋಸ್ತ ಕೊಡೋಂಗ ಮತ್ತೆ ಗೇಮ್ ಅವ್ ಫುಲ್ ಇರಲಿ, ಅವ್ ಕೊಡು
ಇಲ್ಲ.
ಏ
ಕೊಡ್ನಿ ಹೇಳ್ತೀನಿ. ಟ್ಯಾಂಟಡೈನ್ ಫಸ್ಟ್ ನೈಟ್ ಟಾನಿಕ್ ಎನರ್ಜಿ ತಗೋ ದೋಸ್ತ.
ಇದನ್ನ ತಗೊಂಡು ಇಬ್ರು.
ಹ್ಞೂ
ಯಾಕೆ ಹೇಳಕತ್ತೀಯ?
ಯಾಕೋಲೆ?
ನಂದೇನೂ ಆಗೇ ಇಲ್ಲ.
ಕಾಮಿಡಿ ಮಾಡತ್ತ ನಡ್ಸಿ ಮಗ. ಅಲ್ಲೋ, ಈ ನಮೂನಿ ಮುಖ ಪಕ್ಕ ಅದು ಕೆಂಪು ಮಾಡ್ಕೊಂಡ್ ಕೋತಾನ ಆ ಪಡಿಸಿ ಮಗ.
ಕಡ್ದಾರ ನೀರ್ ಕ್ಯಾಂಪ್ ಆಗೈತಲ್ಲ.
ಅವು ಹೆಂಗ ಫುಲ್ ಕಡ್ದು
ಕಡ್ದಿಲ್ಲೋ ಮಾರ್ಯ, ಹೊರಗೆ ಸೊಳ್ಳೆ ಕಡ್ದ ಹೊರಗೆ ಮಕ್ಕೊಂದಿಲ್ಲ ರಾತ್ರಿ.
ಮತ್ತ ಕಾಮಿಡಿ ಮಾಡತ್ತ ಮಗ.
ಏ
ಕತ್ತವಲು
ಎಲ್ಲ ತೆಗ್ದ ನೋಡ್ರಿ, ತೆಗ್ದ ನೋಡ್ರಿ ಎಲ್ಲಾನು. ಏನೂ ಆಗಿಲ್ಲ ಅಂತ ಹೇಳಕತ್ತೀನಿಲ್ಲ,
ಯಾಕಲ್ಲೇ ಏನಾತ?
ಕರೆ ಹೇಳತ್ತೇನೋ?
ಯಾಕ
ಏನೂ ಆಗಿಲ್ಲ.
ಯಾಕ
ಯಾಕ ಏನಾತ?
ಆಕಿಗೆ ಇಷ್ಟ ಇಲ್ಲ ಅಂತ
ನಾವು ಲವ್ ಮ್ಯಾರೇಜ್ ಅಲ್ಲ.
ಇಷ್ಟ ಇಲ್ಲದ ಅವನನ್ನು ಮದುವೆ ಮಾಡ್ಕೊಂಡು ಫಸ್ಟ್ ನೈಟ್ ನಡೆದಿದೆ ನೋ?
ಏನ ನಾನು ಒಂದು ಜೋಶ್ನ್ಯಾಗ ಎಲ್ಲ ಹಂಗಿಂಗ್ ಬಿಲ್ಡಪ್ ತಗೊಂಡು ಲವ್ ಮ್ಯಾರೇಜ್ ಮಾಡ್ಕೊಂಡ್ಬಿಟ್ಟೆ. ಈಗ ಒಲ್ಲೆ ಫಸ್ಟ್ ನೈಟ್.
ಏ ಆ ಮಗನ, ನಮ್ಮ ದೋಸ್ತಾಗಿ ಮಾಡಲ್ದ ಹಂಗ ಬಂದೇನ? ಬಾ ಮಾಡ್ಬಾ ಈಗ.
ಏ ಒಲ್ಲೆ ಅಂದ್ರೆ ಏನ್ ಮಾಡ್ಲಿ ನಾನು?
ಏ ಮಗನ, ಇಲ್ಲಿ ಚಿರುದಲ್ಲಿ ಅಲ್ಲಿ ಚಿರ್ಸ್ ಬಾ. ಪರಸತ್ತ ಏನತ್ತಾರ ಪರಸತ್ತ
ಇಲ್ಲ, ನೀವು ಹೋರಿ ಹೋರಿ ಹೋರಿ, ನೀವು ಹೋರಿ, ನಾ ಸುದ್ದಿ ಮಾಡ್ಕೊಂತ ಹೋರಿ, ಮನೆಗೆ ಹೋರಿ.
ಬಾ. ಏ ಬಾ ದೋಸ್ತ, ಇವ್ ರೊಕ್ಕ ಕೊಡಲ್ಲ, ಇವ್ರ ರವಾನ್ ಕಡೆ ಇಸ್ಕೊಂಡು ಹೋಗ್ನು ಬಾ.
ಎದ್ದೇನ್ಪ ರಾಜ್ಕುಮಾರ?
ಹ್ಞೂ ಮಮ್ಮಿ, ಎದ್ದೆ.
ನಿದ್ದೆ ಚಂದಂಗೆ ಆತಿಲ್ಲ?
ಹ್ಞೂ ಹ್ಞೂ ಮಮ್ಮಿ, ಆಯ್ತು, ನಿದ್ದೆ ಆಯ್ತು.
ಎದ್ದಾಳಿಲಿಕ್ಕೆ ಬಿಳಿ ಜಿರ್ಲಿ ಕರ್ಕೊಂಡ್ ಬಂದಿಯಲ್ಲ,
ಎದ್ದಾಳ ಮಮ್ಮಿ, ರೆಡಿ ಆಗತ್ತಾಳ, ರೆಡಿ ಆತಾಳ.
ರೆಡಿ ಆಗತ್ತಾಳ? ಎಲ್ಲಿ ಹೋಗಾಕ ರೆಡಿ ಆಗತ್ತಾಳಕಿ?
ಇಲ್ಲ ಮಮ್ಮಿ, ದಗದ ಎಲ್ಲ ಇರ್ತಾವಲ್ಲ ಮುಂಜಾನೆದ್ದು ಮಾಡಾಕ ಹೇಳಿನಿ ಮಮ್ಮಿ, ರೆಡಿ ಆತಾಳ.
ಹ್ಮ್ ಹೇಳ, ಎಲ್ಲ ನಾನ ಮಾಡ್ದಾಗೈತ್ ನೋಡಿಗ.
ಇಲ್ಲ ಇಲ್ಲ ಮಮ್ಮಿ.
ಏನತ್ ಕರ್ಕೊಂಡ್ ಬಂದಾನೋ? ನಾ ಮಾಡಿದ್ರೆ ಹಿಂಗ ಆಕಿತ್ತೇನ?
ಮಮ್ಮಿ ನಾನು ಸ್ವಲ್ಪ ದಗದೈತಿ, ಹೋಗಿ ಬರ್ತೀನಿ. ಸ್ವಲ್ಪ ನಾಷ್ಟ ಗಿಷ್ಟ ಮಾಡಿರ್ರಿ, ಬರ್ತೀನಂತ.
ನಾಷ್ಟ ಅದನ್ನು ನಾನ ಮಾಡ್ಬೇಕಾ? ಎದ್ ಕರ್ಕೊಂಡ್ ಬಂದಿ ಮಾಡಂತ ಹೇಳಕ್ಕಿಗೆ ನನ್ಗ ಆಗುದಿಲ್ಲ ನೋಡ, ನಾ ಮಾಡೋದಿಲ್ಲ.
ನಾ ಹೇಳಿನ ಮಮ್ಮಿ ಮಾಡ್ತೀನಂತ ಅಂದಾರ, ನೀಟ್ ಹೇಳಿ ಮಾಡಸ. ಸ್ವಲ್ಪ ಹೊಸ ಜಾಗ ಅಲ್ಲ, ಹೊಂದಾಣಿಕೆ ಆಗುದಿಲ್ಲ. ಮಾಡ್ತಾಳಕಿ, ನೀ ಏನು ಹೇಳ್ತಿಲ್ಲ ಎಲ್ಲ ದಗದ ಮಾಡ್ತಾಳಕಿ, ಶಾನೆ ಅದಾಳ ಭಾಳ.
ನಾನ ಎಲ್ಲ ಅಡ್ಗೆ ಸಾಮಾನು ಇಲ್ಲಿ ತಗೊಂಬಂದ್ ಇಟ್ಟಿಲ್ಲ, ಎಲ್ಲ ಅಲ್ಲೇ ಅಡ್ಗೆ ಮನ್ಯಾಗ ಅದಾವ, ಮಾಡಂತ ಹೇಳಕ್ಕಿಗೆ.
ಹಾಂ ಆಯ್ತು ಮಮ್ಮಿ, ಒಂದು ಸ್ವಲ್ಪ ದಗದೈತಿ, ನಾ ಮುಗಿಸ್ಕೊಂಡ್ ಬರ್ತೀನಿ. ನೀಟ್ ಹೇಳಾಕಿ ಹೇಳಿನ ಎಲ್ಲ ರಾತ್ರಿ ಎಲ್ಲ ಹೇಳಿನಿ ಎಲ್ಲ ನಿನ್ನ ಬಗ್ಗೆನೂ ಭಾಳ ಚಲೋ ಹೇಳಾಕಿ, ಒಳ್ಳೆ ಅಭಿಪ್ರಾಯ ಐತಿ. ಮತ್ತು ಎದ್ದು ಮುಂಜಾನೆದೆಲ್ಲ ಓಡಾಡಿ ಕೆಲಸ ಮಾಡ್ತೀನಂತೂ ಹೇಳಾಳ.
ಅಯ್ಯ ಯಪ್ಪ, ನೀ ಹೆಂಡತಿನ ಬಿಟ್ಟು ಕೊಡ್ತೀಯ ಯಪ್ಪ?
ನೀ ಅಟ್ ಹೇಳ ಮಮ್ಮಿ, ಮಾಡ್ತಾಳಾಕೆ.
ಯಾಕ ನೀನ ಕರ್ಕೊಂಡ್ ಬಂದಿಯಲ್ಲ, ನೀ ಬಿಟ್ಟಿಯನ? ಹೋಗೋಗ.
ಸರಿ ಮಮ್ಮಿ, ಆಯ್ತು.
ಹೆಂಡತಿದ ಮಾತು ಹೇಳಿದ್ರ ನೋಡ ಮುಖ ಅರಳತೈತಿ.
ಏನು ಮಕ್ಕಳು ಪಕ್ಕದ ಮನೆವು ಸ್ಟುಪಿಡ್.
ಯಾಕವ ಕುಂತಿಯಲ್ಲ? ಮತ್ತ ಅವ್ ನೋಡಿದ್ರ ಅಡ್ಗೆ ಮಾಡಕತ್ತಾಳ ನನ್ ಹಿಂತ ಅಂತ ಹೇಳ ಹೋದ.
ಆಂಟಿ, ಕಾಫಿ ಮಾಡಿಕೊಡಿ.
ಕಾಫಿ ಯಾಕ? ಹಾರ್ಲಿಕ್ಸ ಬೋರ್ಬಿಟ ಏನ್ ಬೇಡನೆ? ಹಳ್ಳಿ ಐತಿದ ನೆಟ್ಗ ಹಳ್ಳ್ಯಾಗ ಚಾ ಸಿಗುದ ಕಠಿಣ ಐತಿ. ಅಂಟಿ ಅಂತಿಲ್ಲ, ಬಾಯ್ ತುಂಬಾ ಅತ್ತಿ ಅಂತ ಕರ್ಯಾಕ್ ಬರುದಿಲ್ಲ. ಅಂಟಿ ಅಂತ ಅಂಟಿ ಅಂಟಿನ ದೇವ್ರ ಮುಂದೆ ಬಾರ್ಸೋ ಗಂಟಿನ. ಹಾ ನಡಿ ನಡಿ, ನಾಷ್ಟ ಮಾಡಕ್ಕೆ ಒಂದಿಟ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚ ನಡಿ.
ಆಂಟಿ, ನಂಗೆ ಮಾಡಕ್ ಬರಲ್ಲ.
ಮಾಡಕ್ ಬರುದಿಲ್ಲ ಮತ್ ಇನ್ನೇನ್ ಮಾಡಕ್ ಬರ್ತೈತಿ ನಿನಗ? ನಡಿ ಅಲ್ಲಿ ಹೆಂಡಿ ಕೆಲಸ ಮಾಡಕ್ಕೆ ನಡಿ ಅಲ್ಲಿ.
ನಂಗೆ ಅದು ಬರಲ್ಲ.
ಅದು ಬರಂಗಿಲ್ಲ ಮತ್ ಇನ್ನೇನ್ ಬರ್ತೈತಿ ನಿನಗ? ನಡಿ ಅಲ್ಲಿ ಮೌನ ಅಂತ ಕರ್ಕೊಂಡು ಹೋಗ್ಕಡೆ.
ಆಂಟಿ, ನಾನೇ ಮಾಡ್ತೀನಿ.
ಹಾ ನಡಿ ಮಾಡ್ ನಡಿ, ಎದ್ ಬಾ. ಅದೊಂದ್ ಕರ್ರಂದ್ ಹಾಕೊಂಡಾಳ, ಆ ಕೆಂಪ್ ಮಂಗ ಕರಿದು ಅಂಗಿ ತೊಡಸ್ದಂಗ ಆಗೈತಿ. ಯವ್ವ ಅದು ಕರಿ ಅಂಗಿ ತೆಗಿಯದನ, ಎಮ್ಮಿ ಅನ್ಸತೈತಿ. ಏ ಹಂಗ ಬರಾತಿಯಲ್ಲ, ಕಾಲಾಗಿನ ಚಪ್ಪಲ್ ತೆಗಿಯವನ. ನೋಡಿಲಿ ಇಲ್ಲಿ ಕಸ ಕಡ್ಡಿ ಏನು ಉಳಿಯಂಗಿಲ್ಲ, ಎಲ್ಲ ಸ್ವಚ್ಛಗೆ ತೆಗೆದು ಬರ್ಬೇಕ, ತಿಳಿತಿಲ್ಲ?
ಹ್ಞೂ.
ಏನ ಹಾ ಗೋಣ ಅಳಗಾಡ್ಸಕ್ ಚಂದಂಗೆ ಬರ್ತೈತೋಳೆ, ಸ್ವಚ್ಛ ಮಾಡ.
ಛೀ, ಈ ಕೆಲಸ ಎಲ್ಲ ನಾನು ಮಾಡಬೇಕಾ? ಓ, ಗ್ಲೌಸ್ ಇದೆ, ಇದನ್ನ ಹಾಕೊಂಡು ಟ್ರೈ ಮಾಡ. ಛೀ.
ಈಕಿ ಏನ್ ಮಾಡತಾಳ ನೋಡುನು.
ಏ,
ಗ್ಲೌಸ್ ಹಾಕೊಂಡ ಶಗಣ ಬಳಿಯಾಗತ್ತಾಳ ಈಕಿ. ಬರ್ಲಿಗಪ್ಪ ಈಕಿ ಮನಿ ಒಳಗ್ ಮಾಡ್ತೀನಿ ಈಕಿನ.
ಏ ಬಸ್ಯಾ, ಏ ಬಸ್ಯಾಲೇ, ಬಸ್ಯಾಲೇ, ಪಟ್ಟಿ ಕೊಡ್ಬಾಲೇ ಬಸ್ಯಾ.
ಯಾರು ಬೇಕಿತ್ತು?
ಬಸ್ಯಾ ಬೇಕಾಗಿತ್ತು ರೀ.
ಬಶ್ಶಾನ? ಬಶ್ಶಾ ಅಂತ ಯಾರು ಇಲ್ಲ, ಬಾದ್ಶಾ ಇದ್ದಾರೆ.
ಭಾಷಾ ಯಾವ ಭಾಷಾ? ನಾ ಬಸ್ಯಾರ ಮನೆಗೆ ಬಂದೀನಿ. ನಮ್ಮ ಊರಲ್ಲಿ ಭಾಷೆ ಯಾರದಾರ?
ಏ ಪಾಶೆ ಯಾರ್ದಾರ ನಮ್ಮೂರಾಗ?
ಸಾಕಾತಪ್ಪ.
ಎಲ್ಲೋಗಿದ್ದೆ?
ಕೆಲ್ಸ ಇದ್ದು ಹೊರಗೆ ಹೋಗಿದ್ದಾಳ, ಹೋಗೋ ಪಟ್ನ ತುಂಬ ಹೋಗಿ ಹೊಟ್ಟೆ ಹಸತ್ ನನಗೆ. ಮುಂಜಾನೆ ನಾಷ್ಟ ಮಾಡಿಲ್ಲ.
ನಾ ಯಾಕ್ ತಗೊಂಬರ್ಲಿ? ಅದಾ ನಿನ್ ಸಸಿ ರೊಟ್ಟಿ ಮಾಡತ್ತ ಹೋಗ್.
ಏ ನಾಯಕ್ ಹೋಗ್ಲಿ, ನೀ ಹೋಗಿ ತೊಗೊಂಬೋಗ್ ಪಟ್ನ, ಕರ್ಸೋಗ ಬಿಡೋ, ಹೊಟ್ಟೆ ಭಾಳ ಹಸತ್ ನನಗೆ. ಹೋಗ ಹೋಗಿ ಎದ್ದು ಹೋಗ, ತೊಗೊಂಬೋಗ.
ಏನಿದ
ರೊಟ್ಟಿ ಮಾಡಂತ ಹೇಳಿರ್ಲ, ಮಾಡತನಿ.
ಹಿಂಗ
ನಂಗೆ ಹಿಂಗ ಮಾಡಕ್ ಬರುದ್ರಿ, ನಂಗೆ ಮಾಡಕ್ ಬರುದಿಲ್ರಿ.
ಹಿಂಗ್ ಮಾಡ್ಯಾರ ಯಾರ್ ತಿಂತಾರ? ಏನ್ ಮಾಡಕ್ ಬರುದಿಲ್ಲ ನಿನಗ? ಎದ್ ಬಾ, ಎದ್ ಬಾ, ಮಾಡ್ದ ನೀ, ನಾವು ಊಟ ಮಾಡ್ದೀವ. ರೊಟ್ಟಿ ಮಾಡ್ದ ಈಗ ರೊಟ್ಟಿ ನೋಡು. ಅಯ್ಯೋ ಯಪ್ಪ, ರೊಟ್ಟಿ ಕಿವ ಛೇ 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 ಛೇ. ಆತ್ ನನ್ನ ಮನಿ ಉದ್ಧಾರ. ನನ್ನ ಗಂಡನ ಹೊಟ್ಟಿ ನನ್ನ ಮಗನ ಹೊಟ್ಟಿ ತುಂಬಿದಂಗನ.
ಏನು ನನ್ನ ಲೈಫ್ ಹಿಂಗಾಗೋಯ್ತಲ್ಲ, ಯಾಕಾದರೂ ಇವನ ಮದುವೆ ಆದ್ನು. ಇವನೊಬ್ಬ ಕಾಲ್ ಮಾಡ್ದ.
ಹಾಯ್ ಹಣಿ, ಏನ್ ಮಾಡ್ತಿದೀಯಾ? ಹಾಯ್.
ಹಾ ಹೇಳಿದ್ದಲ್ಲ ಮೈಸೂರು ಝೂ ತೋರಿಸ್ತೀನಿ ಅಂತ, ನೋಡ್ಕೊಂಡು ಕೂತಿದ್ದೀನಿ.
ಹಾ,
ನೋಡ್ತೀಯಾ?
ಮೈಸೂರು ಝೂ ನೋಡ್ತಾ ಇದೀಯಾ? ತೋರ್ಸ.
ತೋ ಇದೆ ಅಲ್ಲ, ಹುಲಿ ಇದೆ, ಸಿಂಹ ಇದೆ, ಅಲ್ಲಿ ನೋಡು ಡೈನೋಸರ್ ಇದೆ. ಕಟ್ ಮಾಡು ಕಾಲ್.
ಬ ಬ ಬ
ಏ ಸುಮ್ಮನೆ ನಾ ಹೇಳ್ತೀನಿ. ಏ ಬಾಚಾ,
ಯಾರು ಒದ್ರತಾರು?
ಬಾಚಾ ಇಲ್ಲ ಬೇ ಮನ್ಯಾಗ.
ಬರ್ರಿಪ್ಪ, ಊರ್ ಉದ್ಧಾರ ಮಾಡೋ ದೋಸ್ತ್ರ ಬರ್ರಿ, ನಿಮ್ದ ಹಾದಿಗೆ ಆತಿದ್ ನೀನ.
ಬ ಬ
ಏ ನಡ್ಲೆ
ಏಯ್ ಮುಚ್ಚ ತೊದಲೆ,
ಬಸ್ಸೇ ಇಲ್ಲ ಏನ್ ಬೇ?
ಎಲ್ಲಿ ಹೊರಗಾಕ್ ಹೋಗಿದಾನೆ ಅಂಬಲ, ನಿಮ್ ಜೋಡಿನ ಬಂದಿರ್ಬೇಕಂತ ತಿಳ್ಕೊಂಡಿನ್ನೆ.
ಏನ್ ಸಿಗವ ಈಗ ಸೊಸಿಕಾಯಿ ರೊಟ್ಟಿ ತಿಂದು ಭಾಳ ಚಂದ ಕಾಣಕತ್ತಿ.
ಯಪ್ಪ ನಾನು ಅಂದ ನನ್ನ ಚಂದ ಏನು ಕೇಳಿ ರೊಟ್ಟಿ ಮಾಡತ್ತಾಳ ನನ್ನ ಸಸಿ. ಬೇಕೇನ ತಂದು ಕೊಳ್ಳೇನ? ಬಿಳಿ ಜಾಳಿನ ರೊಟ್ಟಿ ಪಿಜ್ಜಾ ಮಾಡಿದಾಳ, ತರ್ತೇನಿ ತಿನ್ನ. ಹಾ ಹಾ ಪಿಜ್ಜಾ ಮಾಡಕ್ ಕಲ್ತಾಳು, ತಿಂದ ಹಲ್ಲು ಮುರ್ಕೊಳಕ್ರ ಬರ್ರಿ.
ಪಿಜ್ಜಾ ಮಾಡಕಂತಾಳ ಆಕಿ. ಬಂದ್ ಕೂಡ ಹೇಳ್ಬೇ ಬಂದಿದ್ವಿ ಅಂತೇಳಿ.
ಅಯ್ಯ ಹೇಳ್ತಾನ ಹೋಗ, ಇವ್ ತಹಸೀಲ್ದಾರ ಹೇಳ್ತಾನ ನಿಮ್ಗ. ತರ್ಲೇನ ನಿನಗ ರೊಟ್ಟಿ, ಬಿಸಿ ರೊಟ್ಟಿ?
ಬಿಸಿದೇನು ಬೇಡ, ನಿನ್ನೆ ತಂಗದಿದ್ರ ಕೊಡು ಸಾಕು ನನಗೆ.
ಹಾ ತರ್ತಾನ ತಂಗಳದನ ತಿಂದ್ಕೊಂಡ್ರ.
ಹನಿ ಹನಿ ಹನಿ, ಇಲ್ಲಿ ಕೇಳು.
ನಾನೇ ನಿಮ್ ಮನೆ ಕೆಲಸದವಳ ಇಲ್ಲ ಕೆಲಸ ಮಾಡ್ಕೊಂಡ್ ಬಿದ್ದಿರ್ಬೇಕಾ?
ಹನಿ
ನಮ್ಮ ಊರಲ್ಲೇ ಜಾಸ್ತಿ ಆಸ್ತಿ ಇದೆ.
ಹನಿ ಹನಿ, ನಾನು ಹೇಳೋದನ್ನ ಕೇಳು.
ನಾನ್ ನಿಂತ್ಕೊಳ್ಳಲ್ಲ, ನಾನ್ ಹೋಗ್ತಾ ಇದ್ದೀನಿ
ಏ ಹೊಂಟ ಓಡಕ್ಕೆ,
ನೀ
ಅಷ್ಟೇ.
ಹೊಂಟ ಓಡ ನಿಂದ್ರಸಕಿನ.
ಜೀವನ ಅಂದ್ರೆ ಇದೆಲ್ಲ ಸಾಮಾನ್ಯ, ಅರ್ಥ ಮಾಡ್ಕೋ, ಇದು ಕಾಮನ್ ಇದೆಲ್ಲನು.
ನಾನು ನಿನ್ ಜೊತೆ ಜೀವನ ಮಾಡಕ್ ಆಗಲ್ಲ ಅಷ್ಟೇ.
ಮಮ್ಮಿ ಪಾ.
ಡಿವೋರ್ಸ್ ಪತ್ರ ರೆಡಿ ಮಾಡಿಸ್ತೀನಿ, ಬಂದ್ ಸಿಗ್ನೇಚರ್ ಹಾಕಷ್ಟೇ.
ಏ ಹನುಮವ್ವ, ಹನುಮವ್ವ, ಹೇಳೋದ್ ಕೇಳು, ಹಂಗ ಮಾಡ್ಬೇಡ.
ನಮ್ಮ ಹುಡುಗ ಒಂದ್ ಕನೆ ನೋಡಂತ ಹೇಳ್ತೀನಿ ನಿನಗೆ.
ಅದನ್ನ ಹೇಳಕಂತ ಬಂದಿನ್ರಿ ನಾ ಈಗ.